ಮೊನ್ನೆ ಮೊನ್ನೆ ತಾನೇ ಶಿವಮೊಗ್ಗ ಹೋಗಿ ಬಂದಿದ್ದೆ, ನೋಡಿರ್ತೀರಾ ವ್ಲಾಗ್ ಎಲ್ಲ. ಆ್ಯಂಡ್ ಇವತ್ತು ನಮ್ಮನೇಲಿ ನೋಡಿ ಈ ಥರ ಹಬ್ಬನ ಇಷ್ಟು ಸಿಂಪಲಾಗಿ ಅಷ್ಟೇ ಸೆಲೆಬ್ರೇಟ್ ಮಾಡೋದು. ಸೊ ಪೂಜೆ ಎಲ್ಲ ಮಾಡಿ ಆಗಿದೆ. ಬೆಳಗ್ಗೆ
ಬಸ್ ಹತ್ತುತ್ತಾಳೆ, ಬೆಳಗ್ಗೆ 4:30ಗೆ ಹೋಗಿ ಭದ್ರಾವತಿ ತಲುಪ್ತಾಳೆ.
ಇವಾಗ ನೋಡಿ ನೋಡಿ ಕಾಯ್ತಾ ಇರೋದ ಗೊತ್ತೇ ಇಲ್ಲ ಕಾಯೋದಿನ್ನೇನು.
ನಡಿ ನಡಿ.
ವಿಡಿಯೋ ಎಡಿಟಿಂಗ್ ಮಾಡಿ ಅದು ಹೆಂಗೆ ಅಪ್ಲೋಡ್ ಮಾಡ್ತೀನಿ ಅನ್ನೋದೇ ನನಗೆ ತಲೆ ಕೆಟ್ಟೋಗ್ತಿದೆ.
ನಾನೀಗ ಕಳಿಸ್ತಾ ಇದ್ದೀನಲ್ಲ, ಅದು ಹಿಡಿತಾ ಇದೀಯಾ?
ಯಾಕೆ ನೋಡಿ ಕೇಳ್ತಿದ್ದಾರೆ, ಕಳಿಸ್ತಿರೋದ್ನೆಲ್ಲ ಹಿಡಿ.
ಕೇಳಿದೆ.
ನಮ್ಮ ಮನೆಯಿಂದನೂ ಪೂಜೆ ಮಾಡಿಸ್ತಾ ಇದೀವಿ. ಇವಾಗ ಪೂಜೆ ಮಾಡಿಸ್ಬೇಕು.
ಕುತ್ಕೊಂಡ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು Gowriganesha ಹಬ್ಬ. ಎಲ್ರಿಗೂ Gowriganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ. ನಾನಿವತ್ತು ಮೊನ್ನೆ ಮೊನ್ನೆ ತಾನೇ ಶಿವಮೊಗ್ಗ ಹೋಗಿ ಬಂದಿದ್ದೆ, ನೋಡಿರ್ತೀರಾ ವ್ಲಾಗ್ ಎಲ್ಲ. ಆ್ಯಂಡ್ ಇವತ್ತು ಮತ್ತೆ ಊರಿಗೆ ಹೋಗ್ತಿದ್ದೀನಿ, ಭದ್ರಾವತಿಗೆ ಹೋಗ್ತಿದ್ದೀನಿ. ಸುಮ್ಮನೆ ಹೋಗ್ತಾ ಇದ್ದೀನಿ ಹಾಗೇನೆ. ಹೋಗಿ ತುಂಬ ದಿನ ಆಗಿತ್ತಲ್ಲ, ಸೊ ಇವತ್ತು ಹೋಗೋಣ ಅಂತ. ಹೇಗಿದ್ರು ಇವತ್ತು ನೈಟು ಬಿಟ್ಟರೆ ನಾಳೆ ಮಾರ್ನಿಂಗ್ ರೀಚ್ ಆಗ್ತೀನಿ. ಗಣೇಶ ಹಬ್ಬಕ್ಕೆ ಕರೆಕ್ಟಾಗಿ ಆಗುತ್ತೆ ಅಂತ ನಾಳೆ ಹಬ್ಬಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮ ಮನೇಲಿ ಹಬ್ಬನ ಯಾವ ಥರ ಮಾಡಿದ್ದೀವಿ ಏನು ಅಂತ ತೋರಿಸ್ತೀನಿ. ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದಾರೆ. ನಾನು ಆಫೀಸ್ಗೆ ಹೋಗಿದ್ದೆ, ಹಾಫ್ ಡೇನೇ ಲೀವ್ ಹಾಕೊಂಡು ಬಂದುಬಿಟ್ಟಿದ್ದೀನಿ ಹೋಗ್ಬೇಕಂತ, ಇಲ್ಲಾಂದರೆ ಲೇಟಾಗಿ ಹೋಗುತ್ತೆ ನನಗೂ. ಸೊ ಒಬ್ಬಳೇ ಹೋಗ್ತಿದ್ದೀನಲ್ಲ, ಅದಕ್ಕೋಸ್ಕರ ಲೀವ್ ಹಾಕೊಂಡು ಬಂದಿದ್ದೀನಿ. ಇವಾಗ ನಾನು ಹೊರಡಬೇಕು. ನಮ್ಮನೇಲಿ ಸಿಂಪಲಾಗಿನೇ ಹಬ್ಬ ಮಾಡೋದು, ಗ್ರ್ಯಾಂಡಾಗೆಲ್ಲ ಇದನ್ನು ಸೆಲೆಬ್ರೇಟ್ ಮಾಡಲ್ಲ. ಎಲ್ಲರೂ ಯಾವ ಥರ ಮನೇಲಿ ಸ್ವೀಟ್ ಎಲ್ಲ ಮಾಡಿಕೊಂಡು ಹಬ್ಬದ ಅಡುಗೆ ಮಾಡ್ಕೊಂಡು ಮಾಡ್ತಾರೋ ಅದೇ ಥರ ಸಿಂಪಲಾಗಿನೇ ನಮ್ಮ ಮನೇಲೂ ಹಬ್ಬ ಇರುತ್ತೆ. ಸೊ ಇವಾಗ ನಾನು ಪಾಯಸ ಮಾಡ್ತಿದ್ದಾರೆ, ಪಾಯಸ ಎಲ್ಲ ಕುಟ್ಕೊಂಡು ಹೊರಡಬೇಕು. ನೋಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ, ಬಟ್ಟೆ ಎಲ್ಲ. ಏನೋ ಗೊತ್ತಿಲ್ಲ, I don't know ಎಷ್ಟು ದಿನಕ್ಕೆ ಹೋಗ್ಬಿಟ್ಟು ಬರ್ತೀನೋ, ಎಲ್ಲ ಅಲ್ಲೇ ಸೆಟಲ್ ಆಗಕ್ಕೆ ಹೋಗ್ತಿದ್ದೀನೋ ನನಗಂತೂ ಗೊತ್ತಿಲ್ಲ. ಇಷ್ಟು ಬಟ್ಟೆ ಪ್ಯಾಕ್ ಮಾಡಿದ್ದೀನಿ, ಇದಕ್ಕೆ ಜಾಗ ಆಗ್ತಿಲ್ಲ. ಹಾಂ ಬರ್ತೀನಿ, ಹ್ಞೂ ಬರ್ತೀನಿ, ನಮ್ಮಮ್ಮ ಕರೀತಿದ್ದಾರೆ ಲೇಟ್ ಆಯಿತು ಅಂತ. ಇಷ್ಟು ಪ್ಯಾಕ್ ಮಾಡಿದ್ದೀನಿ, ಜಾಗನೂ ಕೂಡ ಆಗ್ತಿಲ್ಲ. ಇವಾಗ ಹೆಂಗಾದರೂ ಮಾಡಿ ಅಡ್ಜಸ್ಟ್ ಮಾಡಬೇಕಿದನ್ನು. ಸೊ ಇವಾಗ ಸರಿ, ಇವಾಗ ಹೊರಡೋಣ ಗೈಸ್. ನಮ್ಮ ಮನೇಲಿ ಪೂಜೆ ಎಲ್ಲ ಹೇಗಾಗಿದೆ ಏನು ಅಂತ ತೋರಿಸ್ತೀನಿ. ನಿಮ್ಮ ಮನೇಲೆಲ್ಲ ಹಬ್ಬ ಯಾವ ಥರ ನಡೀತಿದೆ, ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ನನಗೂ ಹೇಳಿ. ನಾನು ಹೋಗ್ತಾ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆದರೆ ಮಾರ್ನಿಂಗ್ ಹೋಗಿ ನಾನು ರೀಚ್ ಆಗಿದ ತಕ್ಷಣ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋನ ಮಿಸ್ ಮಾಡ್ದೇ ನೋಡಿ. ಫ್ರೆಂಡ್ಸ್ ನೋಡಿ, ಇವಾಗ ಹಬ್ಬದ ಪ್ರಯುಕ್ತ ಪಾಯಸ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಪಾಯಸ ಆಗ್ತಿದೆ, ಮತ್ತೆ ಸುಮ್ಮನೆ ಹಾಗೆ ಗೋಬಿ ಟ್ರೈ ಮಾಡಿದ್ದಾರೆ. ಗೋಬಿ ನಾನು ಸ್ವಲ್ಪ ಹಾಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ್ದು ಕಾಯಿ ಹಂಗೆ ಇತ್ತು. ಸೊ ಇವತ್ತು ಹಬ್ಬ ಅಲ್ವಾ, ಸ್ವೀಟ್ ಏನಾದರೂ ಮಾಡ್ಕೋಬೇಕು ಅದರಲ್ಲಿ, ಅದಕ್ಕೋಸ್ಕರ ಪಾಯಸಕ್ಕೆ ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ತೆಂಗಿನಕಾಯಿ ತುರಿದಿಟ್ಟಿದ್ದಾರೆ.
ನಾನು ತಗೊಂಡೋಗ್ತೀನಿ. ನಮ್ಮನೇಲಿ ನೋಡಿ ಈ ಥರ ಹಬ್ಬನ ಇಷ್ಟು ಸಿಂಪಲಾಗಿ ಅಷ್ಟೇ ಸೆಲೆಬ್ರೇಟ್ ಮಾಡೋದು. ಸೊ ಪೂಜೆ ಎಲ್ಲ ಮಾಡಿ ಆಗಿದೆ, ಬೆಳಗ್ಗೆನೆ ಪೂಜೆ ಮಾಡಿಬಿಟ್ಟಿದ್ದಾರೆ. ಎಷ್ಟು ಇನ್ನು ವರಮಹಾಲಕ್ಷ್ಮಿ ಮುಖವಾಡ ಅಲ್ಲಿದೆ, ತೆಗ್ದು ಇಡಬೇಕು. ಸೊ ಇವಾಗ ಪೂಜೆ ಮಾಡಿ ಪ್ರೆಸೆಂಟ್ ಅಲ್ಲಿಟ್ಟಿದ್ದಾರೆ. ಈ ಥರ ಇದೆ ನಮ್ಮ ಮನೇಲಿ ಹಬ್ಬ. ಆ್ಯಂಡ್ ಇಲ್ಲಿ ಗೌರಿ ಅಂತ ಮರಕ್ಕೆ ಎಲ್ಲನೂ ಸಾರಿಸಿ ಇಟ್ಟಿದ್ದಾರೆ. ನಂದು ಇವಾಗ ಇದಕ್ಕೆ ತಾರಿಸಿ ಗೌರಿ ಹಬ್ಬಕ್ಕೆ ಎಲ್ಲಾನು ಪೂಜೆ ಮಾಡಿ ಇಟ್ಟಿದ್ದಾರೆ.
ಮಾಡಿ ಇಟ್ಟಿದ್ದೆ ಗೌರಿ ಹಬ್ಬಕ್ಕಲ್ವಾ, ಅದಕ್ಕೆ ಮರಕ್ ಪೂಜೆ ಮಾಡ್ಬೇಕು.
ಮರಕ್ಕೆ ಪೂಜೆ ಮಾಡ್ಬೇಕಲ್ವಾ, ಸೊ ಇವಾಗ ಪೂಜೆ ಎಲ್ಲ ಆಗಿ ಮಾಡಿ ಇಟ್ಟಿದ್ದಾರೆ. ಇಷ್ಟೇ ನಮ್ಮ ಮನೇಲಿ ಹಬ್ಬ ಸೆಲೆಬ್ರೇಟ್ ಮಾಡೋದು. ಇನ್ನು ನಮ್ಮಮ್ಮ.
ಹಾಯ್, ಎಲ್ರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಇವಾಗ ನಾನು ಒಬ್ಳೇ ಹೋಗ್ತಾ ಇರೋದು ಫ್ರೆಂಡ್ಸ್, ಯಾರು ಬರ್ತಿಲ್ಲ.
ಭದ್ರಾವತಿಗೆ ಹೋಗ್ತಾ ಇದ್ದಾಳೆ ಇವತ್ ನೈಟ್. ಇವಾಗ 11 ಗಂಟೆಗೆ ಬಸ್ ಹತ್ತುತ್ತಾಳೆ. ಬೆಳಗ್ಗೆ 4:30ಗೆ ಹೋಗಿ ಭದ್ರಾವತಿ ತಲುಪ್ತಾಳೆ.
ಇವಾಗ ಹೋಗೋಣ. ಹೋಗ್ಬಿಟ್ಟು ಯಾರು ಬರ್ತಿಲ್ಲ, ನಾನು ಒಬ್ಳೇ ಹೋಗ್ತಾ ಇರೋದು.
ಒಬ್ಳೇ ಹೋಗ್ತಾ ಇರೋದು.
ಹೋಗೋಣ ಇವಾಗ. ಸರಿ, ಬಾಯ್.
ಹೋಗ್ಬಿಟ್ ಬಾ, ಹುಷಾರ್.
ನೋಡಿ, ಬಾಯ್ ಬಾಯ್
ಬಾಯ್.
ಅಷ್ಟೇ, ಇನ್ನೇನು ಮಾಡಬೇಕು? ಸಿಪ್ಪಾಕಿದ್ದೀನಿ. ಅಯ್ಯಯ್ಯೋ, ಇದು ನೋಡಮ್ಮ, ಇದು ಯಾಕೆ ಹಿಂಗೆ ಬರುತ್ತೆ? ಹಾಂ,
ಜಾಸ್ತಿ ಇರ್ಬೇಕಲ್ಲೇನು?
ಇಲ್ಲ, ಯಾವಾಗಲೂ ಹಂಗೆ ಆಗ್ತೈತೆ. ಏನಾರ ಬಿಟ್ಟಿದ್ದೀನಾ?
ಏನೂ ಇಲ್ಲ.
ಅಷ್ಟೇನಾ? ಅಷ್ಟೇ ತಾನೇ?
ಹ್ಮ್, ಅಷ್ಟೇ, ಏನೂ ಇಲ್ಲ.
ಇಲ್ಲ,
ಟೈಮ್ ಆಯ್ತು, ಹೊರಡೀಗ.
ಓಕೆ, ನೋಡ್ತೇನೆ. ಇಲ್ಲಿ ಲೈಟ ಇಲ್ಲ.
ಹ್ಮ್. ಬಾಯ್, ಹೋಗ್ ಬರ್ತೀಯಾ?
ಬಾಯ್ ಬಾಯ್.
ಹ್ಮ್.
Thank you. ಹಾಂ, ನಾನೇ ನೆಂಟರು.
ನೋಡಿ ನೋಡಿ ಕಾಯ್ತಾ ಇರೋದ, ಗೊತ್ತೇ ಇಲ್ಲ ಕಾಯೋದಿನ್ನೇನು.
ನಡಿ ನಡಿ, ಫೋನ್ ಮಾಡ್ಬಾರ್ದ?
ಫೋನ್ ಹಂಗೇನೆ, ನಾನು ಗೊತ್ತಿಲ್ಲದೆ ಇರೋ ಥರ ಬರ್ಬೇಕಂತ. ಏನಾಗಲೇ ಸಾರಿಸಿ ಎಲ್ಲ ಬಿಟ್ಟು ಎಲ್ಲ ಮಾಡಾಗ್ಬಿಟ್ಟೈತೆ. ಮನೆಲ್ಲ ಒರೆಸ್ಬಿಟ್ಟಾ?
ಒರ್ಸ್ಬಿಟ್ಟಿದ್ದೆ.
ಎಲ್ಲ ಆಯ್ತಾ? ಗೊತ್ತಿತ್ತಾ ನಾನು ಬರೋದು? ಫೋನ್ ಚಾರ್ಜ್ ಹಾಕ್ಬೇಡ, ಫೋನ್ ಕರೆನ್ಸಿ ಹಾಕಿಸ್ಕೋಬೇಡ,
ಏ, ಫೋನ್ ಇದಿಲ್ಲ ಕಣವ.
ಕರೆನ್ಸಿ ಹಾಕಿಸ್ಕೋಬೇಡ, ಏನಿಲ್ಲ. ಫೋನ್ ಮಾಡಿದ್ರೆ ಫೋನ್ ಇಲ್ಲ.
ಇಲ್ಲ.
ಹಾಂ ಹಾಂ ಹ್ಞೂ ಯಾರಿಗೂ ಫೋನ್ ಮಾಡಲಿಲ್ಲ, ಅದಕ್ಕೆ ಬಂದೆ.
ಹ್ಮ್, ಏನ್ ಮಾಡೋಣ? ಹ್ಮ್. ಯಾರ್ಯಾರು ಬಂದ್ರೆ?
ನಾನೊಬ್ಳೆ, ಅದಕ್ಕೆ ಬಂದೆ ಹೇಳ್ದಾನೆ. ನೋಡಿ ಈಗ ಬಂದಿದ್ದೀನಿ. ಎಷ್ಟು ಕಷ್ಟಪಟ್ಟು ನೈಟ್ ಹತ್ತಿದ್ದು ಫ್ರೆಂಡ್ಸ್. ಎಷ್ಟು ಗಂಟೆಗೆ ಅಂದರೆ, ನಾನು ನೈಟ್ ಹತ್ತಿದಾಗ ಅದೇ 1 o'clockಗೆ ನಾನು ಮನೆ ಬಿಟ್ಟಿದ್ದು 9:45.
ಅಲ್ಲ ಕಣೆ, ಪಾಪನ್ ಕರ್ಕೊಂಬರ್ರಿ.
ಮೆಜೆಸ್ಟಿಕಲ್ಲಿ ಬಸ್ ಬಿಟ್ಟಾಗ 1 ಗಂಟೆ. ಅವಳಿಗೆ ರಜಾ ಇಲ್ಲ, ಅವಳು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾಳೆ.
ಹೌದಾ?
1 ಗಂಟೆ.
ಮುಗೀತಾ?
ಹಾಂ ಹ್ಞೂ, ಓದ್ ಮುಗೀತು. 1 ಗಂಟೆಗೆ ಬಸ್ ಹೊಡ್ತು, ಸಾಕಾಗಿ ಹೋಗಿದೆ ನನಗಂತೂ. ಇವಾಗ ಬಂದು 8 ಗಂಟೆಗೆ ರೀಚ್ ಆಗಿದ್ದೀನಿ, ರಾತ್ರಿ ಬಿಟ್ಟೋಳು.
ಬರ್ತೀರೇನೋ ಅಂತ ಮಾಡಿದ್ದೆ ನಾನು.
ಹಾಂ, ಶಿವಮೊಗ್ಗ ಬಂದಾಗ ಎಲ್ಲಿ ಇವತ್ತು ಬರೋದು ಗೊತ್ತಿತ್ತಲ್ಲ, ಅದಕ್ಕೆ ನಾನು ಬರಲಿಲ್ಲ. ಸರಿ, ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ನೀರೆಲ್ಲ ಕುಡಿಯಕ
ಪೇಸ್ಟ್ ಎಲ್ಲ ಮಾಡಿ. ನೀರೆಲ್ಲ ಉರಿಯೋಕ್ಕಿಲ್ಲ?
ಇಲ್ಲ.
ಸರಿ ಆಯಿತು ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಬಿಗಿ ಇಲ್ಲ ಏನಿಲ್ಲ, ಇದ್ರ ಮೇಲೆ ಹತ್ತಿ ನಿಂತ್ಕೋತೀಯಾ? ಚೇರ್ ಬಿಗಿ ಇಲ್ಲ, ತಳ ಇದು. ಏ ಹಾ, ನಿಂತ್ಕೊಬಿಡು ಹಿಂಗೆ. ಎಲ್ಲ ಮುಡ್ಸಿದ್ಯಾ? ಆಯ್ತಾ, ಪೂಜೆ ಮಾಡ್ಲಾ?
ಇಲ್ಲಿ ಸಿಕ್ಸಿದೀಯಾ?
ಹ್ಞೂ, ಅಲ್ಲೂ ಆಗ್ತೆ, ಅಲ್ಲೇ ಸಿಕ್ಸಿದ್ದೀನಿ ಬಾಗ್ಲಲ್ಲಿ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು ನೋಡಿ. ನಮ್ಮವ್ವ ಇದು ಹೂವು ಎಲ್ಲ ಮುಡ್ಸಿದ್ರು ಅವರೇನೆ ಈಗ ಕಟ್ಟಿ. ಅವ ಇದು ಹೂವು ಎಲ್ಲಿತ್ತು? ಮನೇಲೇ ಬೆಳೆದಿತ್ತಾ? ತಗೊಬಂದ್ರ? ನೋಡಿ ಆಗಿದೆ. ನಮ್ಮವ್ವ ಹೂವು ಎಲ್ಲ ಮುಡ್ಸಿದ್ರು ಇವಾಗ. ನಾನು ಸ್ನಾನಕ್ಕೆ ಹೋಗಿದ್ದೆ, ಸೊ ಆ ಟೈಮಲ್ಲಿ ಅವ್ರು ಹೂವು ಎಲ್ಲ ಮುಡ್ಸಿ ರೆಡಿ ಮಾಡಿದ್ರು. ನಾನು ಬಂದು ಪೂಜೆ ಮಾಡಿದೆ ಅಷ್ಟೇ. ಈ ಥರ ಆಯಿತು.
ಇಲ್ಲಿ ಆಗಿದೆ, ಅಲ್ಲಿ ನಮ್ಮ ತಾತಂದಿರ ಫೋಟೋಗಾಗಿದೆ. ಇಲ್ಲಿ ಎಲ್ಲ ಕಡೆನೂ ಪೂಜೆ ಆಯಿತು ನೋಡಿ. ಏ ಕರಿಯಾ, ಬಾಯ್ಲಿ, ಬಾರಮ್ಮ ಇಲ್ಲಿ. ಏನದು, ಏನದು ನಿಂದು? ಏನು ಏನು ಏನು? ಬಾರ್ ಬಾಯ್ಲಿ ಬಾಯ್ಲಿ, ಏನು ಮಾಡಲ್ಲ, ಬಾಯ್ಲಿ ಬಾಯ್ಲಿ, ಏಯ್ ಬಾಯ್ಲಿ ಬಾಯ್ಲಿ. ಗೈಸ್, ಅವಾಗಲೇ ನಾನು ಬಂದಿದ ತಕ್ಷಣ ಕರೆದೆ, ಆ ಚಾನಲ್ ಹತ್ರ ನಿಂತಿದ್ದ. ಕರ್ದಿದ ತಕ್ಷಣ ಹೆಂಗೆ ಓಡ್ ಬಂದ ಗೊತ್ತಾ? ನಾನು ಆಗಲೇ ಬಂದು 1-1.5 ವರ್ಷ ಆಯಿತು ಇಲ್ಲಿಗೆ, ಆದರೂ ಎಷ್ಟು ನೆನ್ಪಿಟ್ಕೊಂಡಿದ್ದಾನೆ ನನ್ನನ್ನು. ಸ್ನಾನ ಮಾಡಿಸಿಲ್ಲ ನಿಂಗೆ ಯಾರೂ? ಅಲ್ಲಿ ನೋಡಿ, ಇನ್ನೊಬ್ರು ಅವ್ವ ಪೂಜೆ ಮಾಡ್ತಿದ್ದಾರೆ, ಆ ಮನೇಲಿ ಪೂಜೆ ನಡೀತಿದೆ. ಓಯ್, ಹಬ್ಬದ ದಿನ ನಿಂಗೆ ಯಾರು ಸ್ನಾನ ಮಾಡಿಸಿಲ್ಲ ಕರಿಯ? ಹಾಂ, ಯಾರು ಸ್ನಾನ ಮಾಡಿಸಿಲ್ವೇನೋ? ಆ ಹಸುಗಳನ್ನ ಚಾನಲಲ್ಲಿ ತೊಳೆಯಕ್ಕೆ ಬಂದಿದ್ದಾರಾ? ಮತ್ತೆ ಅಲ್ಲಿ ಬೆಕ್ಕಿದ್ಯಾ, ಅದನ್ನ ನೋಡಿ ಓಡಿಸ್ಕೊಂಡು ಹೋಗ್ತಿದ್ದಾನೆ. ಮನೆಗೆ ಯಾರನ್ನೂ ಸೇರ್ಸಲ್ಲ ಮನೆ ಹತ್ರ. ಏಯ್, ಒಬ್ರು ಮನೆ ಹತ್ರ ಬರಕ್ ಬಿಡಲ್ಲ. ಬಾಯ್ಲಿ ಅವ ಕೊಡ, ಬಾಯ್ಲಿ ಅವ ಕೊಡಿಲಿ. ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ನಾ, ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು, ಮತ್ತೆ ಅಪ್ಲೋಡ್ ಮಾಡೋದಿತ್ತು. ಇವತ್ತು ಅಪ್ಲೋಡ್ ಮಾಡೋಣ ಅಂತ. ಬಟ್ ಇಲ್ಲಿ ಇಂಟರ್ನೆಟ್ ಅಂತೂ ಕನೆಕ್ಷನ್ ಸಿಕ್ಕಾಪಟ್ಟೆ ಸ್ಲೋ ಇದೆ. ಅದು ಹೆಂಗ್ ವಿಡಿಯೋ ಎಡಿಟಿಂಗ್ ಮಾಡಿ ಅದು ಹೆಂಗ್ ಅಪ್ಲೋಡ್ ಮಾಡ್ತೀನಿ ಅನ್ನೋದೇ ನನಗೆ ತಲೆ ಕೆಟ್ಟೋಗ್ತಿದೆ. ಹಿಂಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ, ಮಳೆ ಜೋರಾಗೋಯ್ತು. ಒಂದೇ ಸಲ ಸಡನ್ ಆಗಿ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು. ಇನ್ನ ಗಣಪತಿ ಬೇರೆ ಕೂರ್ಸಿಲ್ಲ, ಪಾಪ ಹೆಂಗ್ ಕೂರಿಸ್ತಾರೆ ಅನ್ನೋದೇ ಗೊತ್ತಿಲ್ಲ. ಇಷ್ಟು ಜೋರಾಗಿ ಬರ್ತಿದ್ಯಲ್ಲ ಮಳೆ, ತೋರಿಸ್ತೀನಿ ಎಷ್ಟು ಜೋರಾಗಿ ಬರ್ತಿದೆ ಅಂತ. ಮತ್ತೆ ಮನೆ ಒಳಗಡೆನೂ ಸ್ವಲ್ಪ ಸೋರ್ತಿದೆ, ಅದಕ್ಕೆಲ್ಲ ನಮ್ಮ ಅವ್ವ ಏನೇನೋ ಪಾತ್ರೆ ಎಲ್ಲ ಇಕ್ಕಿ ಚೀಲ ಎಲ್ಲ ಇಕ್ತಿದ್ದಾರೆ. ಯಾಕಂದ್ರೆ ಹಳೆ ಮನೆ ಅಲ್ವಾ, ಸ್ವಲ್ಪ ಎಲ್ಲೆಲ್ಲಾದ್ರೂ ಹಂಚ್ ಹತ್ರ ಎಲ್ಲ ಸೋರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆಲ್ಲ ಇಡ್ತಾ ಇದ್ದಾರೆ. ಇವಾಗ ಮಳೆ ಹೇಗ್ ಬರ್ತಿದೆ ಅಂತ ತೋರಿಸ್ತೀನಿ ಬನ್ನಿ.
ಯಾಕ ಮಳೆ ಎಲ್ಲ ಇತ್ತು ನೋಡು. ಇಷ್ಟ ಬಂದ್ಬಿಟ್ಟು ನೋಡು.
ಭದ್ರಾವತಿಲಿ ಜೋರಾಗಿ ಮಳೆ ಅಂತ.
ಎಲ್ಲ ಕ್ಲೀನಿಂಗ್ ಆಯ್ತು.
ಫುಲ್ ಜೋರಾಯ್ತು, ನಿಲ್ಲಲ್ಲ ಸದ್ಯಕ್ಕೆ. ಹಬ್ಬದ ದಿನನೇ ಹೆಂಗೆ, ಅವ್ರ ಗಣಪತಿ ಕೂರ್ಸೋದ್ ಹೆಂಗೆ?
ಗೌರಿ ಹಬ್ಬದಕ್ಕಿಲ್ಲ.
ಫುಲ್ ಜೋರಾಗೋಯ್ತು.
ನೋಡಿ ಮಳೆ ಹೆಂಗ್ ಬರ್ತಿದೆ. ಇಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ, ಸಡನ್ ಆಗಿ ಮಳೆ ಬಂದ್ಬಿಡುತ್ತೆ. ಮತ್ತೆ ಚಾನಲಲ್ಲೂ ಫುಲ್ಲು ನೀರು ತುಂಬೋಗಿದೆ. ಅಲ್ಲಿ ಮಳೆಲಿ ನಾನು ಬಂದಾಗ ಅರ್ಧ ನೀರಿತ್ತು, ಈ ಮಳೆ ನೀರ್ಗೆನೆ ಅರ್ಧ ತುಂಬೋಗಿದೆ. ನೋಡಿ ಅಲ್ಲಿ ಚಾನಲಲ್ಲಿ ಫುಲ್ಲು ಅವ್ರು ಯಾರೋ ಹಂಗೆ ಅಂದ್ರೆ ಅವ್ರು ಬಟ್ಟೆ ಒಗಿತಿದ್ರಾ, ಇವಾಗ ಬಟ್ಟೆ ಏನಾರ ತೇಲ್ಕೊಂಡು ಹೊಂಟೋದ್ರೆ ಸಡನ್ ಆಗಿ ಮಳೆ ಕವರ್ ಹಾಕೊಂಡ್ ಬಂದು ಇದ್ ಮಾಡ್ತಿದ್ದಾರೆ. ಮಳೆಲಿ ಹಸುನು ಮೇಯ್ತಾ ಇದೆ. ಇಲ್ಲಿ ನಮ್ಮವ್ವ ನೀರ್ ತೊಡಾಕತ್ತಿದ್ದಾರೆ. ಏನಿಲ್ಲ, ಇದೊಂಥರ ನೀರ್ನ ಇದ್ ಮಾಡ್ದಂಗ ಆಗತ್ತೆ.
ಓ, ಬೆಳಿಗ್ಗೆಯಿಂದ ಮನೆ ಬತ್ತೀನಿ ಮನೆ ಬತ್ತೀನಿ ಅಂತೀಯ.
ಮಲ್ಕೋತೀನಿ ಇವಾಗ.
ಹಾ, ಮನೆ.
ಮಳೆ ನೀರ್ನ ಈ ತರ ಹಿಡ್ದಿಟ್ರೆ ಚೆನ್ನಾಗಿರುತ್ತಲ್ಲ. ಈ ಕಡೆ ಎಲ್ಲ ಹಾಗೇನೆ, ಹಳ್ಳಿ ಕಡೆ ಎಲ್ಲ ಹಾಗೇನೆ, ಮಳೆ ನೀರ್ನ ಆದಷ್ಟು ಅವರು ಸೇವ್ ಮಾಡ್ಕೊಂತಾರೆ ಈ ತರ.
ಮಾಡ್ತೀನಿ.
ಮಾಡು ಮಾಡು. ಇವಾಗ ನಾನೇನ್ ಮಾಡ್ಲಿ? ಕಾಯಿ ತುರ್ಕೋಬೇಕಾ?
ಏನಿಲ್ಲ, ಕಾಯಿ ಸುಳಿಬೇಕು.
ಕಾಯಿ ಸುಳಿಬೇಕಾ? ಏನ್ರಲ್ಲಿ ಆ ಸುಳಿಯೋ ಮಿಷಿನ್ ಐತಲ್ಲ ಅದ್ರಲ್ಲ ಐತಾ ಇಲ್ವಾ?
ಅದೇ ಹೋಗಿ ತಿನ್ನು ಅವನು.
ಹೌದಾ? ಯಾರು ಕರೆಂಟ್ ಇಲ್ಲ, ಕಿಟಕಿನಾದ್ರೂ ತೆಗಿಲ್ಲ.
ಇಲ್ಲಿ ಮಳೆ ಬರ್ತಿದ್ದಲ್ಲ ಒಳಗೆ.
ನೋಡಿ ಇಲ್ಲಿ ನೀರು ಇಲ್ಲಿ ಹರ್ಕೊಂಡ್ ಬರ್ತಿದೆ. ಅವ ಏನಾಗಲ್ಲ ತಾನೇ?
ಏನ್ ಯಾತಕ್ಕೆ?
ನೀರ್ ಹಿಂಗ್ ಹರಿತೈತಲ್ಲ ನೋಡಿ ಇಲ್ಲಿ.
ಅಲ್ಲಿ ಗೋಡೆ ಮೇಲೆ ಹರಿತಾ ಇತ್ತೋ ಎಲ್ಲ ಹರಿತಾ ಇತ್ತು?
ಹಾ, ಗೋಡೆ ಮೇಲೇನೆ ಹರಿತಾ ಇರೋದು.
ಎಲ್ಲಿ ನೀರು ತುಂಬಿರ್ತಾರೋ ಏನೋ ಗೊತ್ತಿಲ್ಲ ಹೋಗಿ.
ಇನ್ನೇನ್ ಅಂಚು ಸ್ವಲ್ಪ ಇದಾಗಿರುತ್ತೆ, ಗ್ಯಾಪ್ ಎಲ್ಲ ಬಿಡ್ಕೊಂಡಿರುತ್ತಲ್ಲ, ಅದ್ರದ್ದು ಹಂಗಾಗತ್ತೆ.
ಅದೇ ಎಲ್ಲ ಕೆತ್ತಬೇಕು ಒಂಚೂರ.
ಏನಾಗಲ್ಲ ಬಿಡು. ಇವಾಗ ನಾನು ಕಾಯಿ ಹಂಗಾರೆ ಸುಳ್ಕೊಳ್ಳ? ನಂಗೆ ಕಾಯಿ ಸುಳಿಯಕ್ ಬರಲ್ಲ ಮಚ್ಚಲ್ಲಿ.
ಸ್ವಲ್ಪ
ನಂಗೆ ಸುಳ್ಕೊಡು, ನಾನು ತುರ್ಕೋತೀನಿ ಆಯ್ತಾ? ನೀನು
ಇನ್ನೂ ಬೇಳೆ ಬೇಯಿಸಾಕಿಲ್ಲ.
ಹಾಂ, ನಮ್ಮವ್ವ ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಾಗ ವಿಡಿಯೋನೇ ಮಾಡ್ಕೊಳಕ್ಕಾಗ್ಲಿಲ್ಲ.
ಇನ್ನೂ ಬೇಳೆ ಬೇಯಿಸಿಲ್ಲ. ಹ್ಞೂ.
ಅವರು ಬರಬೇಕಾದ್ರೆ ಸಡನ್ನಾಗೆ ಬಂದ್ಬಿಟ್ರು ಅವರು, ಹೋಗ್ತೀನಿ ಹೋಗ್ತೀನಿ ಅಂತ.
ಹ್ಞೂ.
ನಾನು ಆಫೀಸ್ಗೆ ಹೋಗಿದ್ದೆ, ಆ ಟೈಮಲ್ಲಿ ಅವರು ಬಂದಿದ್ದಾರೆ.
ಹ್ಞೂ. ಯಾರಿಗೆ ಹೇಳ್ತಾ ಇದ್ದೆ?
ಯಾರಿಗೆ ಅಂದರೆ ನೋಡು, ನಿನ್ನನ್ನು ನೋಡ್ತಾರೆ ತುಂಬ ಜನ, ಅವ್ರಿಗೆ ಹೇಳ್ತಾ ಇದ್ದೀನಿ.
ಹೌದಾ?
ನಮ್ಮ ಫ್ರೆಂಡ್ಸ್ ಇರ್ತಾರಲ್ವಾ, ಅವ್ರಿಗೆ ಹೇಳ್ತಿದ್ದೀನಿ.
ಈಗ ತಂಬಿಟ್ಟ ಅದೆಂಥದ್ದು?
ಹೋಳಿಗೆ ಏನು?
ಈಗ ಕಲಿಸ್ತಾ ಇದ್ದೀನಲ್ಲ, ಅದು ಹಿಡಿತಾ ಇದೀಯಾ?
ಹಾಂ, ಯಾಕೆ ನೋಡಿ ಕೇಳ್ತಿದ್ದಾರೆ, ಕಳಿಸ್ತಿರೋದನ್ನೆಲ್ಲ ಹಿಡಿತಿದ್ಯಾ ಅಂತ.
ಕೇಳಿದೆ. ಹ್ಞೂ. ಹ್ಞೂ.
ಫ್ರೆಂಡ್ಸ್ ಎಲ್ಲ ಯಾರು ನೋಡೋದು ಬೇಡವಾ?
ನೋಡಬೇಕು.
ಮಾಡು, ಆಯಿತು. ನನ್ಗೆ ತುಳ್ಕೊಡು, ನಾನು ತುರ್ಕೋತೀನಿ.
ಇನ್ನೇನು?
ಅಷ್ಟೇ. ಕರೆಂಟ್ ಹೋಗಿದೆ, ಕರೆಂಟ್ ಇಲ್ಲ. ಅದಕ್ಕೆ ಹೋಳಿಗೆ ಮಾಡ್ಕೋತಿದ್ದಾರೆ ನೋಡಿ. ನಮ್ಮವ್ವ ಒತ್ಕೊಡೋದು, ನಾನು ಬೇಯಿಸೋದಂತೆ. ಸೊ ಅಲ್ಲಿ ತವಾ ಇಟ್ಟಿದ್ದೀನಿ, ಅಲ್ಲಿ ಒತ್ಕೊಡ್ತಿದ್ದಾರೆ, ಬೇಯಿಸ್ಕೋಬೇಕು. ಗಂಗೆ, ಇಲ್ಲೋಡು. ಇಲ್ಲೋಡು.
ನೋಡೋಣ.
ನೋಡ್ತೀಯಾ?
ಇಲ್ಲಿ ಇಲ್ಲಿ ಹೋಳಿಗೆ ನೋಡೋಣ, ನಿನ್ ನೋಡೋಣ.
ಲೈಟ್ ಯಾಕೆ ಹಂಗ ಆಡ್ತೈತದು?
ಯಾವುದು?
ಅಲ್ಲೋಡು.
ಕರೆಂಟ್ ಹೋಯ್ತೈತ್ ಕಣ್ ನೋಡೋವೆ. ಅದ ಇಲ್ಲ.
ಅದಿಲ್ವಾ? ಮತ್ತೆ ಇದ್ರದ್ದು ಯಾವುದು ಇದಾ? ಅವ ನೀವು ನಿಮ್ಮನೆ ಗಣಪತಿ ಹಬ್ಬಕ್ಕೆಲ್ಲ ಹೋಳಿಗೆ ಮಾಡ್ತಿದ್ರ ಇಲ್ಲ ತಾನೇ?
ಗೌರಿ ಹಬ್ಬದಲ್ಲಿ ಮಾಡ್ತೀವಿ ಕಣೆ.
ಗೌರಿ ಹಬ್ಬದಲ್ಲಿ ಮಾಡ್ತೀರಾ?
ಹ್ಞೂ, ತಿನ್ನಕ್ಕಾರ ಮಾಡ್ಕೊತಿದ್ದು. ತಗೋ.
ನೋಡಿ, ಮಾಡ್ಕೊಡು. ಇಷ್ಟು ದೊಡ್ಡ ಬೇಷನ್ನು ಏನು ಇದ್ರ ತುಂಬ ತುಂಬಿಸ್ತೀಯಾ?
ತುಂಬ ತುಂಬಿಸ್ತಾರ.
ಮತ್ತೆ ಇಷ್ಟು ದೊಡ್ಡದು ಇಟ್ಕೊಂಡು ಕೂತವ್ರೆ, ಅಷ್ಟೇ ಹೂರ್ಣ ಅಷ್ಟೇ ಇರುತ್ತೆ.
ಈಗ ಏನ್ ಮಾಡ್ಬೇಕೀಗ? ಇದು ಮಂಗಳಾರತಿ ತಟ್ಟೆಗೆ ಹಾಕಕ್ಕೆ.
ನಾನು ಇಟ್ಕೊಂಡಿದ್ದೀನಿ ಮಂಗಳಾರತಿ ತಟ್ಟೆಗೆ ಹಾಕಕ್ಕೆ. ಇಲ್ಲಿ ಇಟ್ಟಿದ್ನ 10 ರೂಪಾಯಿ ಎಲ್ಲ ಎತ್ಕೊಂಡ?
ಏನಪ್ಪ?
ನನ್ನ ಫೋನಲ್ಲಿ ಐತೆ ಬಿಡು. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಇಲ್ಲಿ ಊರೊಳಗಡೆ ಗಣಪತಿ ಕೂರಿಸಿದಾರಲ್ಲ, ಹೋಗೋಣ ಅಂತ. ಅವರು ತಗೊಬಂದು ಕೂರಿಸಿದ್ದು ಲೇಟ್ ಆಯಿತು. 6 ಗಂಟೆಗೆ ಏನೋ ತಗೊಬಂದು ಕೂರಿಸಿದ್ರು. ಈಗ ಸಂಜೆ, ಬೆಳಗ್ಗೆಯಿಂದ ಯಾಕೆ ಕೂರಿಸಿಲ್ಲ ಅಂತ ಗೊತ್ತಿಲ್ಲ. ಇವಾಗ 6 ಗಂಟೆಗೆ ತಂದು ಕೂರಿಸಿದ್ದಾರೆ. ಇವಾಗ ಹೋಗ್ಬೇಕು. ನಮ್ಮ ಮನೆಯಿಂದನೂ ಪೂಜೆ ಮಾಡಿಸ್ತಾ ಇದ್ದೀವಿ. ಇವಾಗ ಪೂಜೆ ಮಾಡಿಸ್ಬೇಕು, ಹೋಗ್ಬೇಕು. ನಮ್ಮವ್ವ ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಹೊರಡೋಣ ಅಂತ. ಇವಾಗ ನೋಡಿ, ನಾನೊಂದು ಡ್ರೆಸ್ ಹಾಕೊಂಡು ಈ ಥರ ರೆಡಿ ಆಗಿದ್ದೀನಿ. ಯಾವ ಥರ ಇದೆ? ಓ, ಕಾಣಿಸ್ತಿಲ್ಲ ಅನ್ಸುತ್ತೆ. ಓಕೆ, ಇವಾಗ ಹೊರಡೋಣ. ನಾನಲ್ಲಿ ವಿಡಿಯೋ ಮಾಡ್ತೀನಿ, ನಮ್ಮೂರಲ್ಲಿ ಗಣಪತಿ ಹೇಗೆ ಕೂರಿಸಿದ್ದಾರೆ, ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ನಾನು ಹೋಗಿ ನೋಡಿಲ್ಲ. ಎಲ್ಲರೂ ಏನದು ಗಣಪತಿ ತರ್ಬೇಕಾದ್ರೆ DJ ಎಲ್ಲ ಹಾಕ್ಕೊಂಡು ಬರ್ತಾರಲ್ಲ, ಅದನ್ನ ಮಾತ್ರ ಕೇಳಿಸ್ಕೊಂಡೆ ಅಷ್ಟೆ. ಮತ್ತು ಇಲ್ಲಿ ಬೇರೆ ಊರವರೆಲ್ಲ, ಪಕ್ಕದ ಊರವರೆಲ್ಲ ಗಣಪತಿ ತೊಗೊಂಡು ಹೋಗ್ತಿದ್ರಲ್ಲ, ಅದನ್ನ ನೋಡಿದೆ. ಬಟ್ ನಮ್ಮೂರ್ದೆಲ್ಲ ನಾನು ಗಣಪತಿ ಇನ್ನೂ ನೋಡೇ ಇಲ್ಲ. ಇವಾಗ ಹೋಗಿ ನೋಡಬೇಕು. ಮನೆಗೆ ಬೆಳಗ್ಗೆ ಬರಬೇಕಾದ್ರೆ ಡೆಕೋರೇಷನ್ ಮಾಡಿದ್ರಲ್ಲ, ಅಂದರೆ ಪೆಂಡಲೆಲ್ಲ ಹಾಕಿದ್ರು, ಅವಾಗ ಅಷ್ಟೊಂದು ಮಾತ್ರ ನೋಡಿದ್ದೆ ಅಷ್ಟೆ. ಬಟ್ ಇವಾಗ ಹೊರಡೋಣ ಅಂತ ನಾನು ರೆಡಿ ಆದಾ?
ಹಾಂ.
ಹೋಗೋಣ ದೇವಸ್ಥಾನಕ್ಕೆ?
ಹ್ಞೂ, ಬೀಗ ಹಾಕೊಳ್ಳೋದ?
ಬೀಗ ಹಾಕು.
ದುಡ್ಡು ತಗೊಂಡೆ?
ನಾನು ತಗೊಂಡಿದ್ದೀನಿ, ಬಾ, ದುಡ್ಡಿದೆ ಇಲ್ಲಿ, ಅಲ್ಲೇ ಇದೆ ನೋಡು.
ಬಾ.
ಇಲ್ಲಿದಾಗ್ತೀಯ ಹೊರಂಡದ? ಇಲ್ಲಿ ಲೈಟ್ ಆಫ್ ಮಾಡ್ಲಾ?
ಬೇಡ.
ವರಂಡದ್ದೇ ಹಾಕ್ಬಿಡ್ತೀಯಾ? ಸ್ಲಿಪ್ಪರ್ ಹಾಕೋಬೇಕಾ ಬೇಡವಾ?
ಬೇಡ.
ಸರಿ ಆಯ್ತು.
ಕುತ್ಕೊಂಡ.
ನೋಡಿ ಗೈಸ್, ನಮ್ಮ ಅವ್ವಂಗೆ ಬಾಗ್ನ ಕೊಟ್ಟಿದ್ದಾರೆ. ಏಂತಕ್ಕೆ ಗೊತ್ತಾ? ಅಲ್ಲಿ ಒಬ್ರು ಅಂಕಲ್ ಇದ್ದಾರೆ, ಅವರು ಮನೆಗೆ ಡಿಶ್ ಹಾಕಿಸ್ಕೋತಾರಲ್ಲ, ಸೊ ಡಿಶ್ ಹಾಕಿಸ್ಕೊಂಡಿರೋರ್ಗೆಲ್ರಿಗೂ ಈ ಥರ ಬಾಗ್ನ ತಂದು ಕೊಟ್ಬಿಟ್ಟು ಹೋದ್ರು. ಇವಾಗ ನಮ್ಮ ಅವ್ವಂಗೂ ಬಾಗ್ನ ಬಂದ್ಬಿಟ್ಟೈತಿ. ನಮ್ಮ ಅಮ್ಮನ ಬದಲು ನಾನು ಬಂದಿದ್ದೀನಿ, ನನ್ಗೇನು ಕೊಡಿಸ್ತೀಯಾ? ಏನು ಕೊಡಿಸ್ತೀರಾ ನೀವಿಬ್ರು? ಹಾಂ ಹೇಳು. ನಮ್ಮ ಅಮ್ಮನ ಬದಲು ನಾನು ಬಂದಿದ್ದೀನಿ, ನನಗೆಲ್ಲಿ ಬಾಗ್ನ?
ನಿಮ್ಮ ಅವ್ವಂದೆಲ್ಲ ಕಳ್ಸೈತೆ.
ಏನು ಕಳ್ಸೈತೆ?
ದುಡ್ಡು ಕಳ್ಸೈತೆ.
ನೋಡಿ ಗೈಸ್, ನಮ್ಮ ಅಮ್ಮನ ಬದಲು ನಾನು ಬಂದ್ರೂ ಇವ್ರ ಮಗ ಆಗಲಿ ಇವ್ರಾಗ್ಲಿ ನನಗೇನು ಕೊಟ್ಟಿಲ್ಲ ಬಾಗ್ನ.
ಕೊಡಂತಾವ.
ಏನು ಕೊಡ್ತೀಯಾ ಬಾಗ್ನ? ನಮ್ಮ ಮಾಮೂನ್ ಕೇಳಬೇಕು. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಚೆನ್ನಾಗಿತ್ತು. ಡೆಕೋರೇಷನ್ ಎಲ್ಲ ಇನ್ನೂ ಮಾಡ್ತಿದ್ರು, ಯಾಕಂದರೆ ಲೇಟಾಗಿ ತೊಗೊಬಂದಿದ್ದು ಗಣಪತಿ ಅಲ್ವಾ, ಹಾಗಾಗಿ ಇನ್ನೂ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಅಂದರೆ ನಾಳೆಗೆ ಇನ್ನೂ ಚೆನ್ನಾಗಿ ಮಾಡಿರ್ತಾರೆ. ಇವಾಗ ಲೇಟ್ ಆಯ್ತಲ್ವಾ, ಪೂಜೆ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ. ಓಕೆ, ಈ ವಿಡಿಯೋನ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನೀವೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಅಲ್ಲಿ ನೋಡಿ, ಪ್ರಸಾದ ಎಲ್ಲ ಕೊಟ್ಟರು, ಪ್ರಸಾದ ಇಸ್ಕೊಂಡು ಬಂದ್ವಿ. Hi baby, hi hi ಮಾಡಲ್ಲ ನೀನು? ಬಾಯ್ ಮಾಡು, ಬಾಯ್.
ತಿಂತೀಯಪ್ಪ?
ಪ್ರಸಾದ ಓಕೆ. ತಿಂದೆ ತಿಂದೆ.